ಭಾರತ ಪರಂಪರೆಯ ರಾಷ್ಟ್ರವಾಗಿದ್ದು ಅದನ್ನು ಉಳಿಸುವ ಜವಾಬ್ದಾರಿ ನಮ್ಮದು ಅಂತ ಕರ್ನಾಟಕ ರಾಜ್ಯ ಎಸ್ಎಸ್ಎಫ್ ಮಾಜಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಅಬ್ದುಲ್ ರಶೀದ್ ಝೈನಿ ಕಾಮಿಲ್ ಸಖಾಫಿ ಕಕ್ಕಿಂಜೆ ಹೇಳಿದ್ದಾರೆ. ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿ ಆಯೋಜಿಸಿದ್ದ ಆಜಾದಿ ರ್ಯಾಲಿಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಭಾರತಕ್ಕಾಗಿ ಮಹನೀಯರ ತ್ಯಾಗ ಸ್ಮರಣೆ ಮತ್ತು ಭಾವೈಕ್ಯತೆಯನ್ನು ಸ್ಮರಿಸಿದರು. ಭಾರತಕ್ಕೆ ಸರಿಸಾಟಿಯಾದ ದೇಶ ಬೇರೊಂದಿಲ್ಲ ಎಂದರು. ನಮ್ಮೊಳಗಿನ ಭಾರತ ಜಾಗೃತಗೊಳ್ಳಲಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಎಸ್ಎಸ್ಎಫ್ ಕರ್ನಾಟಕ ರಾಜ್ಯ ಸಮಿತಿಯ ನಿರ್ದೇಶನದಂತೆ ಎಲ್ಲ ಜಿಲ್ಲೆಗಳಲ್ಲೂ ವರ್ಷಂಪ್ರತಿ ಆಜಾದಿ ರ್ಯಾಲಿ ನಡೆಯಲಿದೆ. ಇದರ ಅಂಗವಾಗಿ ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾ ಮಟ್ಟದ ಬೃಹತ್ ಆಜಾದಿ ರ್ಯಾಲಿ ಕುಶಾಲನಗರದಲ್ಲಿ ತಾವರೆಕೆರೆಯಿಂದ ಪ್ರಾರಂಭಗೊಂಡು ಹಿಲಾಲ್ ಮಸೀದಿ ದಂಡಿನಪೇಟೆ ಮೂಲಕ ಕಾರು ನಿಲ್ದಾಣದಲ್ಲಿ ಸಮಾಪ್ತಿಗೊಂಡಿತು. ಎಸ್ಎಸ್ಎಫ್ ಜಿಲ್ಲಾಧ್ಯಕ್ಷರಾದ ಜುಬೈರ್ ಸಹದಿ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಕೂರ್ಗ್ ಜಮಿಯತ್ತುಲ್ ಉಲಮಾ ಪ್ರಧಾನ ಕಾರ್ಯದರ್ಶಿ ಶೈಖುನಾ ಅಶ್ರಫ್ ಅಹ್ಸನಿ ಉದ್ಘಾಟಿಸಿದರು. ಕೂರ್ಗ್ ಜಮಿಯತ್ತುಲ್ ಉಲಮಾ ಕೋಶಾಧಿಕಾರಿ ಹುಸೈನ್ ಸಖಾಫಿ, ಕಮರುದ್ದೀನ್ ಅನ್ಸಾರಿ ಅಹ್ಸನಿ, ಎಸ್ವೈಎಸ್ ರಾಜ್ಯಾಧ್ಯಕ್ಷ ಹಫೀಲ್ ಸಹದಿ, ಸುನ್ನಿ ಮುಖಂಡರಾದ ಯರ್ಮು ಹಾಜಿ, ಮೊಯ್ದೀನ್ ಬಾಳುಗೋಡು, ಎಸ್ವೈಎಸ್ ಜಿಲ್ಲಾಧ್ಯಕ್ಷರಾದ ಹಮೀದ್ ಮುಸ್ಲಿಯಾರ್, ಪ್ರಧಾನ ಕಾರ್ಯದರ್ಶಿ ಅಹಮದ್ ಮದನಿ, ಎಸ್ಜೆಎಂ ಜಿಲ್ಲಾಧ್ಯಕ್ಷ ಮುಸ್ತಫಾ ಸಖಾಫಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
ಮೊಳಗಿದರಂದು
ದಿಟ್ಟ ಧ್ವನಿಯಲ್ಲಿ ಮೊಳಗಿದರಂದು
ಆಜಾದಿ ಆಜಾದಿ
ಆಜಾದಿ ಆಜಾದಿ
ಆಜಾದಿ ಆಜಾದಿ ಆಜಾದಿ ರ್ಯಾಲಿ ಜಿಂದಾಬಾದ್
ಆಜಾದಿ ರ್ಯಾಲಿ ಭಾರತ ಮಣ್ಣಿನ ಸೌಹಾರ್ದ ದೇಶದ ನಿರ್ಮಾಣಕ್ಕೆ
ಭಾರತ ನಿರ್ಮಾಣಕ್ಕೆ ಸಹಬಾಳ್ವೆಯಾಗಲಿ.
ಅನುಮೋದಿಸಿರಿ, ಕೈ ಜೋಡಿಸಿರಿ.
ಉಜ್ವಲ ರಾಷ್ಟ್ರದ ಸಂಸ್ಥಾಪನೆಗೆ
ಉಜ್ವಲ ರಾಷ್ಟ್ರದ ಸಂಸ್ಥಾಪನೆ ಬಗೆಗಿನ
ನೆಮ್ಮದಿ ಗೆಡಿಸುವ ಮಾದಕ ಬದುಕಿನ
ನೆಮ್ಮದಿ ಜಾಗೃತಿ ಇರಲಿ ತೊರೆದ ಶಾಂತಿಯ ಬದುಕಿಗೆ.
رسول الله وعلى آله والفائزين برضا الله أما بعد. ಗೌರವಾನ್ವಿತ ಸಾಂಘಿಕ ನೇತಾರರೇ ಹಾಗೂ ಪ್ರೀತಿಯ ಕಾರ್ಯಕರ್ತರೇ, ವಾಗಿ ಕ್ವಿಟ್ ಇಂಡಿಯಾ ದಿನದ ಈ ಒಂದು ಶುಭ ಮುಹೂರ್ತದಲ್ಲಿ.
ಅದರ ಅಂಗವಾಗಿ ಇಲ್ಲಿ ಕೂಡ ಕೊಡಗು ಜಿಲ್ಲಾ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಆಜಾದಿ ರ್ಯಾಲಿಯನ್ನು ಹಮ್ಮಿಕೊಂಡು ಈ ನಾಡಿನ ಪ್ರತಿಯೊಬ್ಬರಿಗೂ ರಾಷ್ಟ್ರ ಕಲ್ಪನೆಯ, ರಾಷ್ಟ್ರ ಪ್ರೇಮದ, ದೇಶದ ಅಖಂಡತೆಯ ಪಾಠವನ್ನು ಕಲಿಸಿಕೊಟ್ಟಿದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತ ಏಳು ವರ್ಷಗಳು ಸಂಧಿ. ಎಪ್ಪತ್ತ ಎಂಟನೆಯ ಸ್ವಾತಂತ್ರ್ಯೋತ್ಸವ ಮುಂದಿನ ವಾರ ನಡೆಯಲಿರುವ ಈ ಸಂದರ್ಭದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯ ನೆನಪಿಗಾಗಿ ಅನೇಕ ರೀತಿಯ ಸಮರಗಳು, ಸಂಘರ್ಷಗಳು ದೇಶದ ಸ್ವಾತಂತ್ರ್ಯಕ್ಕಾಗಿ ನಡೆದರು. ಕಟ್ಟಕಡೆಯದಾಗಿ ಕ್ವಿಟ್ ಇಂಡಿಯಾ ಚಳವಳಿಯ ಮೂಲಕ ಸುದೀರ್ಘವಾದ ಮೂರು ವರ್ಷಗಳ ಹೋರಾಟಗಳು ನಡೆದು ಆ
ಅದೇ ರೀತಿ ಎಸ್ ಎಸ್ ಎಫ್ ಈ ರ್ಯಾಲಿಯಲ್ಲಿ ಈ ರ್ಯಾಲಿ ಹಮ್ಮಿಕೊಂಡಿರುವಂತಹ ಉದ್ದೇಶಗಳನ್ನು ಬಹಳ ವಿಸ್ತಾರವಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಇನ್ಶಾ ಅಲ್ಲಾ ಸುದೀರ್ಘವಾದ ಒಂದು ಆಶಂಸಾ ಭಾಷಣ ಈ ಸಂದರ್ಭದಲ್ಲಿ ನಾನು ಇಚ್ಛಿಸ್ತಾ ಇಲ್ಲ. ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಇದರ ಎಲ್ಲ ವಿಧ ಸಂತೋಷಗಳನ್ನು ನಮ್ಮ ಎಸ್ ಎಸ್ ಎಫ್ ಜಿಲ್ಲಾ ಸಮಿತಿ ಹಾಗೂ ಎಲ್ಲ ಕಾರ್ಯಕರ್ತರೊಂದಿಗೆ ಹಂಚಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ.
ಸಂಭ್ರಮಕ್ಕೋಸ್ಕರ ಆಜಾದ್ ರ್ಯಾಲಿ ಪ್ರತಿ ವರ್ಷವೂ ಕೂಡ ಕರ್ನಾಟಕ ರಾಜ್ಯ ಎಸ್ ಎಸ್ ಎಫ್ನ ನಿರ್ದೇಶನದಂತೆ ಕರ್ನಾಟಕ ರಾಜ್ಯದ ಇಪ್ಪತ್ತ ಎಂಟು ಜಿಲ್ಲೆಗಳಲ್ಲಿ ಕೂಡ ನಡೆಸಿಕೊಂಡು ಬರುತ್ತಿರುವಂತಹ ಆಜಾದ್ ರ್ಯಾಲಿಯ ಸಮಾರೋಪ ಸಮಾರಂಭದಲ್ಲಾಗಿದೆ ನಾವು ನೀವೆಲ್ಲ ಒಟ್ಟುಗೂಡಿರುವಂತಹದ್ದು. ಭಾರತ ಸ್ವಾತಂತ್ರ್ಯ ಭಾರತದ ಪ್ರಥಮ ಶಿಕ್ಷಣ ಮಂತ್ರಿಗಳಾಗಿದ್ದಂತಹ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಭಾರತದ ರಾಷ್ಟ್ರಪಿತರಾದಂತಹ ಮಹಾತ್ಮ ಗಾಂಧೀಜಿಯವರು ಹೇಳಿದಂತಹ ಒಂದು ಮಾತಿದೆ.